ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ.
ನಿನ್ನೆಯಿಂದ Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆವರಣದಲ್ಲಿ ನಿನ್ನೆಯಿಂದ ರೈತ ಸಂಘಗಳ ಒಕ್ಕೂಟದಿಂದ ಸಕ್ಕರೆ ಕಾರ್ಖಾನೆಯ ಭ್ರಷ್ಟಾಚಾರ ಹಗರಣವನ್ನ ಸಿಬಿಐ ತನಿಖೆಗೆ ವಹಿಸುವಂತೆ ನಡೀತಾ ಇರುವ ಅಹೋರಾತ್ರಿ ಧರಣಿಯ ಸಂದರ್ಭದಲ್ಲೇ ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ನಡೆಸಿದ ಸಂದರ್ಶನದಲ್ಲಿ ಮಹಿಳಾ ನಿರ್ದೇಶಕಿ ಮೀನಾಕ್ಷಿ ನೆಲ್ಗಳಿ ಮಾತನಾಡಿದ್ದಾರೆ ಎಂಬ ಆಡಿಯೋ ಇದ್ದು, ಇದರಲ್ಲಿ ಮಾಜಿ ಬಿಎಂಡಿ ಹಾಗೂ ಕೆಲ ರೈತ ಪರ ಹೋರಾಟಗಾರರ ಹೆಸರು ಹಾಗೂ ಹಾಲಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರ ಹೆಸರು ಸಹ ಕೇಳಿ ಬಂದಿತು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ಈಗ ನಾನು ಇರ್ತಕ್ಕಂಥದ್ದು ಒಂದು ರೀತಿ ಕಿತ್ತೂರು Karnataka ದ ಅತ್ಯಂತ ದೊಡ್ಡ ಸಕ್ಕರೆ ಕಾರ್ಖಾನೆ ಅಂದರೆ ಇದೇ ನೋಡ್ರಿ, ಮಲಪ್ರಭಾ ಸಕ್ಕರೆ ಕಾರ್ಖಾನೆ. ಬಹುಶಃ ಮತ್ತೆ ಭಾಗಶಃ ಒಂದು ರೀತಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯಲ್ಲಿ ಅದು ಯಾಕೋ ಏನೋ ಇಲ್ಲಿರ್ತಕ್ಕಂಥ ಭ್ರಷ್ಟಾಚಾರವನ್ನು ಆಗಿರ್ತಕ್ಕಂಥ ಭ್ರಷ್ಟಾಚಾರವನ್ನು ಕೇಳಿ ಬಂದ ಹಿನ್ನೆಲೆಯಲ್ಲಿ ನಿನ್ನೆಯಿಂದ ಸಹ ಒಂದು ರೀತಿ ಇಲ್ಲಿರ್ತಕ್ಕಂಥ ರೈತ ಸಂಘಟನೆಗಳ ಒಕ್ಕೂಟ ಅಹೋರಾತ್ರಿ ಧರಣಿ ಆರಂಭಿಸಿದೆ. ವಿಶೇಷವಾಗಿ ಸಾಕಷ್ಟು ಒಂದು ರೀತಿ ಧರಣಿ ಆರಂಭಿಸಿದ್ರು ಸಹ ಈಗ ನಾನು ನೇರವಾಗಿ ತೋರಿಸ್ತಾ ಇರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವಾರ್ಷಿಕ ಮಹಾಸಭೆಯ ವರದಿ ಮತ್ತು ಅಡವೆ ಪತ್ರಿಕೆಗಳನ್ನ ಅನ್ನ ಒಂದು ರೀತಿ ಇದೇ ಇಪ್ಪತ್ತೈದನೇ ತಾರೀಕು ನಡೀತಾ ಇರ್ತಕ್ಕಂಥ ಜನರಲ್ ಬಾಡಿ ಮೀಟಿಂಗಲ್ಲಿ ಇದು ಮಾಡಲಿಕ್ಕೆ ಸತ್ ಪ್ರತಿ ಒಂದು ಷೇರುದಾರನ ಕರೆದಿದ್ದಾರೆ, ಸಾಕಷ್ಟು ಇಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಚರ್ಚೆ ಮಾಡೋಕ್ಕೆ. ಆದರೆ ಇಲ್ಲಿರ್ತಕ್ಕಂಥ ಎಮ್ ಡಿ ಅವರು ಮತ್ತು ಎಲ್ಲರೂ ಸೇರಿ ಪ್ರಕಟಣೆ ಮಾಡಿದ ಪ್ರಕಾರ ಏನು ಹೇಳ್ತಾವ್ರೆ, ಹಳೆ ಎಮ್ ಡಿ ವೀರೇಶ್ ಉಳಕಟ್ಟಿ ಅವರ ಒಂದು ರೀತಿ ಕಾಲದಲ್ಲಿ ಆರೋಪಗಳಾಗಿದ್ದಾವೆ, ಅವು ಸಾಬೀತಾಗಬೇಕು, ತನಿಖೆ ನಡೆಸಬೇಕು ಅಂತಕ್ಕಂಥದ್ದು ಮಾತ್ರ ಪ್ರಕಟಣೆ ಮಾಡಿದ್ದಾರೆ, ಪರಂತು ಆರೋಪ ಆಗಿದ್ದಾವೆ ಅಂತಕ್ಕಂಥದಕ್ಕೆ ಪುರಾವೆ ಇಲ್ಲ ಅಂತಕ್ಕಂಥ ಮಾತುಗಳು ಹೇಳ್ತಾವ್ರೆ. ಇನ್ನು ಈ ರೈತ ಸಂಘಗಳು ಕೇಳಿದ್ರೆ ಅವರು ಸಹ ಪುರಾವೆ ಇಲ್ಲ ಅಂತ ಹೇಳ್ತಾವ್ರೆ. ವಿಶೇಷವಾಗಿ ಲೇಟೆಸ್ಟ್ ಸುದ್ದಿ ಏನಪ್ಪಾ ಅಂತಂದ್ರೆ, ನಾನು ಒಂದು ದೊಡ್ಡ ಒಂದು ರೀತಿ ಆಡಿಯೋನ ಬಿಡುಗಡೆ ಮಾಡ್ತಾ ಇದ್ದೀನಿ. ಅದು ಇಲ್ಲಿರ್ತಕ್ಕಂಥ ವ್ಯವಸ್ಥಾಪಕ ನಿರ್ದೇಶಕ ಮಂಡಳಿಗಳು, ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಹಾಲಿ ಒಬ್ಬ ಮಹಿಳಾ ಒಂದು ರೀತಿ ನಿರ್ದೇಶಕಿ ಇವರು ಮಾತನಾಡಿದ್ದಾರೆ ಎನ್ನಲಾದ ಒಂದು ರೀತಿ ಆಡಿಯೋನ ನಮ್ಮ ಜೊತೆ ಮಾತಾಡಿದ್ದಾರೆ. ಅವರು ಮಾತಾಡಿರ್ತಕ್ಕಂಥದ್ದು ಏನಪ್ಪಾ ಅಂತಂದರೆ, ಸಾಕಷ್ಟು ಇಲ್ಲಿರ್ತಕ್ಕಂಥ ಅವ್ಯವಹಾರಗಳಿಗೆ ಸಾಕಷ್ಟು ಹತ್ತಿರವಾಗಿದ್ದಾವೆ ಮತ್ತು ಸಾಕಷ್ಟು ಜನ ಮುಂಚೂಣಿ ಮುಖಂಡರುಗಳು ಭಾಗಿಯಾಗಿದ್ದಾರೆ ಅಂತಕ್ಕಂಥ ಮಾತುಗಳನ್ನೆಲ್ಲ ಹೇಳಿದ್ದಾರೆ. ಬನ್ನಿ, ಆ ಆಡಿಯೋ ಏನೋದ್ರಿಂದ ನಿಮಗೆ ಸಮಗ್ರವಾಗಿ ತೋರಿಸ್ತೀನಿ. ನಾನು ನಿಮ್ಮ ಬಸವರಾಜು. ಹಲೋ ಮೇಡಮ್,
ಹ್ಞೂ ಹೇಳಿರಿ ಸರ್.
ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತಾ ಇದೆ, ಹೇಳಿ. ಹ್ಞೂ.
ಈಗ ಹೆಂಗೆ ಮೇಡಮ್ ಇದು?
ಅಲ್ಲ ರೀ, ಅವಾಗ ನಾನು ಎಷ್ಟು ನೀಟಾಗಿ ಮಾಡಿದ್ದೆ, ಕಮಿಷ್ನರ್ವರೆಗೂ ಲೆಟ್ರ್ ಹಾಕಿದ್ದೆ, ಎಲ್ಲ ಮಾಡಿದ್ದೆ ನಾ.
ಹಾಂ
ಹಾಂ, ಅವಾಗ ಇವರೆಲ್ಲರೂ ನನಗೆ ಸಾಥ್ ಕೊಟ್ಟಿದ್ರೆ ಏನು ಬೇಕಾದ ಆಗ್ತಿತ್ತು, ಇನ್ನೂ ಎಲ್ಲ ಉಳಿತಿತ್ತು ನಮ್ಮ ಫ್ಯಾಕ್ಟ್ರಿ ದುಡ್ಡು ನಮ್ಮ ಫ್ಯಾಕ್ಟ್ರಾಗ ಉಳಿತಿತ್ತು. ಹಾಂ, ಅದನ್ನೆಲ್ಲ ಇವ್ರು ನನಗೆ ಸಾಥ್ ಕೊಡಲಿಲ್ಲ.
ಹಾಂ ಹಾಂ.
ಅವನೇ ಚೆನ್ನಾಗಿ ಅವನೇ ಒಂದು ಇದು ಅಂತ ಮಾತಾಡಿದರು
ಯಾರು?
ಎಲ್ಲರೂ ಒಟ್ಟು ಟೋಟಲಿ.
ಅಲ್ಲ, ಇವರು ಎಮ್ ಡಿ ಅವರು.
ಡೈರೆಕ್ಟ್ರು.
ಅಲ್ಲ, ಯಾರ ಬಗ್ಗೆ?
ಎಮ್ ಡಿ ಬಗ್ಗೆ.
ಯಾರು ಅವರು? ಆ ಎಮ್ ಡಿ ಬಗ್ಗೆ.
ಹಾಂ, ಆ ಎಮ್ ಡಿ ಬಗ್ಗೆ ಅವನೇ ಇರಲಿ ಅನ್ನೋರಂಗೆ ಅವೇನು ಮಾಡಿದಾನ ಅನ್ನೋರಂಗೆ ಮಾಡಿದರು.
ಹಾಂ,
ಮತ್ತು ಅದು ಇದಾಯಿತು. ಹ್ಞೂ, ಇಲ್ಲಾಂದ್ರೆ ಅವಾಗ ನಾನು ಸ್ವಲ್ಪ ಸಾಥ್ ಕೊಟ್ಟಿದ್ರೆ ಎಲ್ಲ ಇನ್ನೂ ಒಂದು ವರ್ಷ ಹಿಂದೆ ಅದು ಎಲ್ಲ ಉಳಿತಿತ್ತಲ್ಲ, ಒಂದು ಎಂಟು ತಿಂಗಳಾರ ಆಗಿರ್ಬೇಕು ನಾ ಮಾಡಿ.
ಇದು ಮೇಡಮ್. ಹಾಂ, ಈಗ ನೀವೇ ಅಲ್ವಾ ಅಲ್ಲೆಲ್ಲ ಕಂಪ್ಲೇಂಟ್ ಕೊಟ್ಟು ಬಂದಿದ್ದು ಬೆಂಗಳೂರಾಗೆಲ್ಲ?
ಹೌದು, ನಾನೇ ಅಲ್ಲ, ನಾನೇ ಕೊಟ್ಟು ಬಂದಿದ್ದೀನಿ ಈ ಥರ ಅವ್ಯವಹಾರ ನಡೀತಾ ಇದೆ ಇಲ್ಲಿ ಅಂತ.
ಹಾಂ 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 ಹಾಂ
ನಂದೇನು ತಪ್ಪಿದೆ ಇಲ್ಲಿ? ಆಡಳಿತ ಮಂಡಳಿ ಒಳಗೆ ನಾ ಬರಂಗೇ ಇಲ್ಲ ಅಲ್ವಾ?
ಹಾಂ.
ಹೌದಲ್ಲ?
ಈಗ ಎಮ್ ಡಿ ಅವ್ರದ್ದು ಏನು ಮೇಡಮ್ ಹಳೇದು ಅದು ಏನದು, ಇದು ಬೆಳಕುದು ಅದೇನು ಮೇಡಮ್?
ಯಾವುದು
ಆ ಬೆಳಕು ಅಂತ ಹೇಳ್ಬಿಟ್ಟು ಅದೂ ಇದೈತಲ್ಲ,
ಅದು ಮಾಡಿದಾರಲ್ಲ ಮತ್ತೆ.
ಯಾವ ರೀತಿ ಹೇಳಿ ಅದು ಮಾಡೋದು?
ಏ ನೀವೆಲ್ಲ ಮತ್ತೆ ಅದನ್ನ ಮಾತಾಡೋದು ಹಾಕ್ತೀರಿ ನೀವು.
ಏ ಇಲ್ರಿ ಮೇಡಮ್, ನಾನು ಯಾಕೆ ಇದು ಮಾಡೋಣ?
ತಾಜಾ ಸುದ್ದಿ, ಬಿಸಿ ಬಿಸಿ ಸುದ್ದಿ ಅಂತೇಳಿ.
ಏ ಎಲ್ಲ ಸ್ಟ್ರೈಕೇ ಮಾಡ್ತಾವ್ರೆ, ಅದ್ರ ವಿರುದ್ಧನೇ ಇವಾಗೇನು ಮಾತಾಡೋದು?
ಹೌದು, ಇಲ್ಲಿ ದುಡ್ಡು ಹೋದ ಅಲ್ಲಿ ಹಾಕೋದು, ಅಲ್ಲಿಂದ ಇಂಟ್ರೆಸ್ಟ್ಲೇ ತರೋದು.
ಅಲ್ಲ, ಈ ಬೆಳಕು ಯಾರ್ದು ಅಂತ ನಾನು ಅದನ್ನು ಕೇಳ್ತಾ ಇದ್ದೀನಿ.
ಪಡ್ಯಪ್ಪ
ಹಾಂ,
ಪಡ್ಯಪ್ಪ ಪಡ್ಯಪ್ಪಂದ ಬೋಗೂರು ರೈತ ಸಂಘ.
ಪಡಪ್ಪ. ಹಾಂ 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 ಹಾಂ, ಅವ್ರು ರೈತ ಮುಖಂಡರು ಇದ್ರಲ್ಲ. ಹಾಂ ಹಾಂ ಹಾಂ
ಹಾಂ, ಅವರೊಬ್ಬರು ಅಧ್ಯಕ್ಷರು, ಅವ ಕಳ್ಸಣ್ಣವ್ರ, ಅದೃಶ್ ಕಳ್ಸಣ್ಣವ್ರ, ವಣ್ಣೂರು, ಆಮೇಲೆ ಎಮ್ ಡಿ ಅವರು ನಮ್ಮ ವೀರೇಶ್ ಹುಲಿಕಟ್ಟಿ ಅವ್ರ ಮಿಸ್ಸಸ್, ಅವ್ರ ಬ್ರದರ.
ಹಾಂ ಹಾಂ. ಓಹೋ, ಎಮ್ ಈಗ ಎಮ್ ಡಿ ಇದ್ರಲ್ಲ ಮಿಸಸ್ಸು.
ಹಾಂ, ಅವ್ರ ಮಿಸ್ಸಸ್ಸು ಅವ್ರ ಬ್ರದರು.
ಹಾಂ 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 ಹಾಂ
ಅದಕ್ಕೆ ಇಲ್ಲಿಂದ ದುಡ್ಡು ಹೋದ ಅಲ್ಲಿ ಹಾಕೋದು, ಅಲ್ಲಿಂದ ಮತ್ತೆ ಇಂಟ್ರೆಸ್ಟ್ಲೆ ತೊಗೊಂಬರೋದು.
ಹಾಂ.
ಇಲ್ಲಿ ಸಕ್ಕರೆ ಅವ ದುಡ್ಡು ಅಲ್ಲಿ ಹಾಕೋದು, ಸಕ್ರೆ ತೊಗೊಂಡವ ದುಡ್ಡು ಅಲ್ಯಾಕೆ ಹಾಕ್ತಾನವ? ಸೀದಾ ಫ್ಯಾಕ್ಟ್ರಿಗೆ ಹಾಕಬೇಕು ನೇರವಾಗಿ.
ಅಲ್ಲ, ಈಗ ಬೆಳಕುಗೆ ಇವರೇ ಇದು ಮಾಡಿದ್ದು, ರೆಫರ್ ಮಾಡಿದ್ದು.
ಹೌದು, ಬೆಳಕನ್ನ ಮಾಡಿದ್ದ ಅವರೇ.
ಹಾಂ, ಮಾಡಿ.
ಮತ್ತು ಇಲ್ಲಿ ನಮ್ಮೆಲ್ಲ ಆಫೀಸರ್ಸ್ದು, ಎಲ್ಲ ಕಾರ್ಮಿಕರದು ಎಲ್ಲರದು ಅಕೌಂಟ್ ಓಪನ್ ಮಾಡ್ಯಾರ ಅಲ್ಲಿ.
ಹಾಂ, ಅಲ್ಲೇ.
ಅಕೌಂಟ್ ಓಪನ್ ಮಾಡಿ ತಿಂಗಳಿಗೆ ಇಷ್ಟಂತ ಕಟ್ ಮಾಡೋದು.
ಹಾಂ
ಹಾಂ, ತಿಂಗಳಿಗೆ ಎರಡು ಎರಡು ಸಾವಿರ ರೂಪಾಯಿ ತುಂಬಂತ ಕಟ್ ಮಾಡೋದು ಅವ್ರಿಗೆ.
ಹಾಂ
ಸಕ್ರೆದು ಆದಾಯದ ದುಡ್ಡು ಬಂದದ್ದೆಲ್ಲ ಇದೆಲ್ಲ ನಮ್ಮ ವರ್ಕರ್ಸ್ ಮೇಲೆ ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಇಡೋದು.
ಹಾಂ
ಹಾಂ, ಇವ್ರ ಹತ್ರ ಮೊದ್ಲನ ಎಲ್ಲ ಸೈನ್ ಮಾಡಿಸ್ಕೊಳ್ಳೋದು.
ಹಾಂ
ಆಮೇಲೆ ಹದಿನೈದು ಲಕ್ಷ, ಹದಿನೈದು ಇಪ್ಪತ್ತು ಲಕ್ಷ ಇವ್ರ ಹೆಸ್ರಲ್ಲಿ ಇಡೋದು. ಇವ್ರಿಗೆ ಪಗಾರ ಇಲ್ದ ಒದ್ದಾಡಿ, ಊಟಕ್ಕಿಲ್ದ ಒದ್ದಾಡಕತ್ತಾರ.
ಹಾಂ
ಇವ್ರು ಹೆಂಗೆ ಡಿಪಾಸಿಟ್ ಇಡ್ತಾರೋ? ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಹೆಂಗೆ ಇಡಕ್ಕೆ ಸಾಧ್ಯ ಆಕೈತೆ?
ಹಾಂ ಹಾಂ ಹಾಂ.
ನನ್ನ ಹತ್ರ ದುಡ್ಡೇ ಇಲ್ಲ ಅಂದ್ರೆ ನಾ ಎಲ್ಲಿ ದುಡ್ಡು ಇಡಬೇಕು?
ಓಹೋ, ಕಾರ್ಮಿಕರ ಹೆಸ್ರಾಗೆ ಅವರೇ ದುಡ್ಡು ಹಾಕಿ ಅವರೇ ಇದು ಮಾಡೋದು.
ಹಾಂ ಹಾಂ, ಅವರೇ ಇಟ್ಕೊಂಡು ಮತ್ತೆ ಉಲ್ಟಾ ಅದನ್ನು ತೆಗಿಲಿಕ್ಕೇನು ಮೊದಲು ಸಹಿ ಮಾಡ್ಕೊಂಡಾರೆ.
ಮೇಡಮ್, ಅದಕ್ಕೆ ಇದು ಫೌಂಡರ್ ಯಾರು ಮೇಡಮ್ ಬೆಳಕು ಸಂಸ್ಥೆಗೆ?
ಅವನೇ ಹೇಳ್ತಾನಲ್ಲ ಮತ್ತೆ ಇವನಂತ
ಯಾರು?
ಪಡ್ಯಪ್ಪ ಬೋಗೂರ.
ಆಮೇಲೆ ಇವ್ರ ಡೈರೆಕ್ಟರ್ಗಳು?
ಡೈರೆಕ್ಟ್ರುಗಳು ಅವರೇ, ಅದೃಷ್ಟ ಕಳ್ಸಣ್ಣವ್ರ,
ಓಕೆ.
ಅವ ಯಾರು ಒಣ್ಣೂರ, ಹ್ಞೂ ಒಣ್ಣೂರ, ಆಮೇಲೆ ಇವ್ರು ವೀರೇಶ್ ಹುಲಿಕಟ್ಟಿ ಅವ್ರ ಮಿಸ್ಸಸ್ಸು, ಅವ್ರ ಬ್ರದರು, ಎಲ್ಲ ಅವ್ರದ್ದೇ ಒಂದು ಟೀಮ್ ಅದು.
ಹಾಂ ಹಾಂ
ಮತ್ತು ಇದೆಲ್ಲ ಮಾಡಿ ಅಲ್ಲಿ ಐದು ಮಜಲಿ ಮನೆ ಕಟ್ಟಾಕತ್ತಿಲ್ಲ ಅವನು ಕಿತ್ತೂರಾಗ, ಹುಲಿಕಟ್ಟಿ ಲಿಫ್ಟ್ ಹಾಕಿ.
ಓಹೋ ಹಾಂ ಹೋ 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 ಓಕೆ ಓಕೆ ಬೇಲಿನೇ ಎದ್ದು ಹೊಲ ಮೇಯ್ದಂತೆ.
ಹಾಂ, ಬೇಲಿನ ಎದ್ದು ಹೊಲ ಮೈಯಾಕತ್ತೈತೆ ಅಂತ ನಾ ಅವಾಗ ಹೇಳಿದ್ದೇನೆ, ಕಮಿಷ್ನರ್ಗೆ ಹೇಳುವಾಗನ ಹೇಳಿದ್ದೇನೆ.
ಹಾಂ, ಮತ್ತು ಇವ್ರು ಯಾಕೆ ಇವ್ರು ಡೈರೆಕ್ಟರ್ಗಳೆಲ್ಲ ಯಾಕೆ ಸುಮ್ಮನೆ ಇದ್ರು?
ನನ್ನ ಮಾತು ಕೇಳಿಲ್ಲಲ್ಲ ಇವರು, ಅವನ ಮಾತ ಕೇಳಿದ್ರು ಎಲ್ಲರೂ.
ಹಾಂ, ಅವ್ರಿಗೆ ಗೊತ್ತಿತ್ತಾ?
ಅವನ ಮಾತು ಎತ್ತಿದ್ರೆ
ಡೈರೆಕ್ಟರ್ಗಳಿಗೆಲ್ಲ ಗೊತ್ತಿತ್ತಾ?
ಅಲ್ಲ, ಮಾತು ಎತ್ತಿದ್ರೆ ನಾ ರಾಜೀನಾಮೆ ಕೊಡ್ತೀನಿ, ನಾ ರಾಜೀನಾಮೆ ಕೊಡ್ತೀನಿ ಎದ್ದು ಎದ್ದು ಹೋಗ ಅವನು.
ಯಾರು?
ಹೋಗಿದ್ರೆ ಹೋಗಿ ಅವ್ನು ಹುಲಿಕಟ್ಟಿ.
ಹಾಂ
ನಾ ಏನ್ರ ಮೀಟಿಂಗ್ದಾಗ ಅಂದನಂದ್ರೆ ಏ ನಾ ರಾಜೀನಾಮೆ ಕೊಡ್ತೀನಿ ಅಂತ ಹಗರ್ಕ ಹೇಳವ.
ಹಾಂ ಹಾಂ
ಏ ಇವರೆಲ್ಲರೂ ಏ ನೀವು ಯಾಕೆ ಹಂಗೆ ಮಾತಾಡತ್ತೀರ, ರಾಜೀನಾಮೆ ಕೊಟ್ರೆ ಇಲ್ಲಿ ಮಾಡೋರು ಯಾರು, ನಡ್ಸೋರು ಯಾರು ಅನ್ಕೋತ ಇವ್ರು ನನಗೆ ಬೈಯವ್ರು.
ಹಾಂ
ನಾ ಹಾಕ್ಸತ್ರ ಅಮಾಸ್ ನಿಂದ್ರಂಗಿಲ್ಲತ್ ನಾನು.
ಓಕೆ, ಇವರು ಚೇರ್ಮನ್ ಏನೋ ಭಾಗಿಯಾಗಿದ್ದಾರೆ ಇದ್ರೊಳಗೆ?
ಎಲ್ಲ ಫುಲ್ ಆಗಿದ್ದಾರೆ ಹೋಗ್ರಿ
ಯಾವ ಚೇರ್ಮನ್ ಹೇಳಿ ನಾನು ಹೇಳ್ತಾ ಇರೋದು?
ಇವರೇ ಈಗಿನವರು.
ಸಂಬರ್ಗಿ ಸಾಹೇಬ್ರು.
ಹೌದು, ನಾಳೆ ಬರ್ತಾರ ನೋಡಿ ಅವ್ರು ಇಲ್ಲ ಇದಕ್ಕೆ ಜಿ ಬಿಗೆ.
ಜ ಹೌದಾ?
ಹ್ಞೂ, ಏನೋ ಬೆಂಗಳೂರಾಗ ಹೋಗಿ ಕೂತಾರತ್ ನೋಡ್ರಿ.
ಹಾಂ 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 ಈ ಉಪಾಧ್ಯಕ್ಷರು?
ಹ್ಞೂ, ಬರಾಕಿಲ್ಲ ಬಹುತೇಕ. ಹ್ಞೂ, ಯಾರಿಗೆ ಗೊತ್ತು ರೀ ಅವ್ರಿಗೆ, ಅವ್ರಿಗೆ ಗೊತ್ತದ ಮಿಸ್ ಆಗ್ಯಾರೋ ಇಲ್ಲ. ಹ್ಞೂ, ಹೌದಲ್ಲ,
ಹಾಂ, ಅಲ್ಲ ಉಪಾಧ್ಯಕ್ಷರು ಇದ್ರೊಳಗಿದ್ದಾರಾ?
ಏನು ಗೊತ್ತಿಲ್ಲ ಸರ್,
ಅಲ್ಲ, ಈಗ ಡೈರೆಕ್ಟ್ರುಗಳು ಯಾಕೆ ಸೈಲೆಂಟ್ ಆಗಿದ್ರು ಮೇಡಮ್ ನಿಮ್ಮ ಪ್ರಕಾರ?
ನನಗೆ ಗೊತ್ತಿಲ್ಲ ಬಿಡ್ರಿ ಏನು ಹೇಳೋದು. ಹಾಂ, ಅವರೆಲ್ಲ ನಡೆಸ್ತಾ ಇರ್ತಾರೆ, ಅವ್ರು ಹೋದ್ರೆ ಯಾರು ನಡ್ಸೋರು ಅಣ್ಣವ್ರಂಗೆ.
ಹೌದಾ?
ನಾವು ಎಮ್ ಡಿ ನಾ ಹೇಳ್ಬಿಟ್ಟೆ, ನೀವು ಎಮ್ ಡಿ ಹೋದ್ರೆ ಇನ್ನೊಬ್ರು ಬರ್ತಾರಲ್ಲಿ, ನಾವು ಡೈರೆಕ್ಟರ್ ಸೀಟ್ ಹೋದ್ರೆ ಇನ್ನೊಬ್ರು ಡೈರೆಕ್ಟರ್ ಬರ್ತಾರೆ.
ಹಂಗೆ. ಹಾಂ ಹಾಂ
ನಿರಂತರ ನಡೀತು ಹಿಂಗೆ ಜಗತ್ತನ.
ಹಾಂ
ನಮ್ಮಿಂದನ ನಡಿತೈತಿ ಅನ್ನೋ ಸುಳ್ಳು ಮಾತು ಅದು. ಅದ ಎಮ್ ಡಿಯಿಂದ ನಡಿತೈತಿ, ಕೋಳಿ ಕೂಗಿದ್ರೆ ಬೆಳಕಾಕತಿ ಅಂತ ಏನಿಲ್ಲ.
ಹಾಂ ಹಾಂ
ಸೂರ್ಯ ಬರುವಂಗೆ ಬರ್ತಾನ, ಮುಳುಗುವಂಗೆ ಮುಳುಗ್ತಾನೆ, ಹುಟ್ಟುವಂಗೆ ಹುಟ್ತಾನೆ ಅಲ್ವಾ?
ಹಾಂ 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 ಮೇಡಮ್, ಈಗ ಪ್ರೂಫ್ ಇಲ್ಲ ಅಂತ ಹೇಳ್ತಾರಲ್ಲ, ಈ ಪ್ರೂಫ್ ಹೆಂಗೆ ಮೇಡಮ್ ಈಗ ಮತ್ತೆ?
ಎಲ್ಲ ಇದೆ ತಗೋರಿ ಪ್ರೂಫ.
ಹಾಂ,
ಹ್ಞೂ,
ಹಂಗಲ್ಲ ಮೇಡಮ್, ಈಗ ನಿನ್ನೆ ನಾವು ಕೇಳಿದ್ವಿ,
ಯಾರನ್ನ ಕೇಳಿದ್ರಿ?
ಪ್ರೂಫ್ ಇಲ್ಲ, ಸುಮ್ಮನೆ ಆರೋಪ ಇದ್ದಾವೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀವಿ. ಆದರೂ ಇದರೊಳಗೆ ಮುಂಗಡ ಪತ್ರ ಐತಲ್ಲ,
ಹ್ಞೂ
ಪ್ರಕಟಣೆ ಮಾಡಿದ್ವಿ, ಆರೋಪ ಮಾಡಿದ್ವಿ, ಅದಕ್ಕಿನ್ನ ದಾಖಲೆಗಳು ಇಲ್ಲ, ಅದು ಆಡಿಟ್ ಆಗಬೇಕು, ಆನಂತರ ಇದು ಬರಬೇಕು ಅಂತ ಹೇಳ್ತಾವ್ರು ಅವರು.
ಹ್ಞೂ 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 ಹ್ಞೂ
ಪ್ರೂಫು ದಾಖಲೆಗಳಿಲ್ಲ, ದಾಖಲೆಗಳು.
ಅಲ್ಲ, ಪ್ರೂಫ ದಾಖಲೆಗಳಿಲ್ದ ಹೆಂಗೆ ಅದ್ರಾಗ ಹಾಕ್ಸಿದ್ರು ಅವರು ಮುಂಗಡ ಇದ್ರಾಗ?
ಹಾಂ
ದಾಖಲೆ ಏನೂ ಇಲ್ದ ಹೆಂಗೆ ಹಾಕಕ್ಕೆ ಬರುತ್ತೆ ಅದ್ರಾಗ?
ಹಾಂ
ಹಾಂ, ಹಾಕ್ಲಿಕ್ಕೆ ಹೆಂಗೆ ಬರ್ತದ?
ಹಾಂ ಓ ಹೌದು
ಈ ನಾಳೆ ಅವ್ರು ಕೋರ್ಟಿಗೆ ಹೋಗ್ಬೋದಲ್ಲ, ಏನು ದಾಖಲೆ ಅದಾವು, ಯಾಕೆ ಹಾಕಿದ್ರಿ ಹಿಂಗಂತ ಅಲ್ಲ?
ಹೌದು ಹೌದು ಹೌದು
ಇವ್ರು ಇಲ್ದ ಹೆಂಗೆ ಹಾಕಿದ್ರಿ ಇವರು? ಇದ್ದಲ್ಲಿ ಹಾಕಿದಾರು, ಹಂಗೆ ಹೆಂಗೆ ಹಾಕ್ತಾರೆ?
ಹೌದು ಹೌದು
ಹ್ಞೂ, ಹಂಗೆ ಹೆಂಗೆ ಹಾಕ್ತಾರೆ?
ಹೌದು ಹೌದು ಹೌದು. ಅಲ್ಲ ಮೇಡಮ್, ಈಗ ಇನ್ನೊಂದು ಮೇಡಮ್, ಈಗ ಈಗ ಪ್ರಕರಣ ಪೊಲೀಸ್ ಇಲಾಖೆಗೆ ದಾಖಲೆ ಇದು ಮಾಡೋದಕ್ಕೆ ಪ್ರೂಫ್ಗೆ ಪ್ರೂಫು ಇದು ಮಾಡ್ತಾವ್ರೆ, ಅವ್ರ ತಾವು ಇಲ್ಲ ಪ್ರೂಫು, ನಿಖರವಾದ ದಾಖಲೆ ಇವ್ರ ತಾವು ಇಲ್ಲ.
ಹ್ಞೂ ಎಲ್ಲ ಇದೆ ತಡ್ರಿ.
ಹಾಂ
ಪ್ರತಿಯೊಂದು ಅವರ ತಳಗಿನ ಸೆಕ್ಯೂರಿಟಿ ಹಿಡ್ಕೊಂಡು ಒಳಗೆ ಶುಗರ್ ರೆಡಿ ಮಾಡೋರು, ಶುಗರ್ ಹಮಾಲ್ ಹಾಕೋರು ಎಲ್ಲಾನು ಪ್ರತಿಯೊಬ್ಬರು ಬಂದು ಬಂದು ನಮಗೆಲ್ಲ ನಿಮ್ಮ ನೌಕರಿನ ತೆಗಿತೀವಿ, ಹಿಂಗೆ ಮಾಡಿದ್ರೆ ನೀವು ಹಿಂಗೆ ಮಾಡಬೇಕು, ಇಷ್ಟ ಸಕ್ಕರೆ ಚೀಲ ಹಾಕಬೇಕು, ಇಷ್ಟ ಎಲ್ಲ ಮಾಡ್ಬೇಕಂತ ಪ್ರತಿಯೊಬ್ಬರು ಹೇಳಿಕೆ ಕೊಟ್ಟು ಮತ್ತೆ ಅವ್ರದ್ದು ವಿಡಿಯೋ ಮಾಡ್ಕೊಂಡಿವಿ.
ಹಾಂ ಹಾಂ ಹಾಂ.
ಮತ್ತೇನು ಪ್ರೂಫ್ ಬೇಕು ನಿಮಗೆ?
ಅಲ್ಲ ಮೇಡಮ್, ಯಾರು ಧಮಕಿ ಹಾಕವ್ರೆ?
ಹ್ಞೂ ಅವನು ಹುಲಿಕಟ್ಟಿ
ಓಹೋ, ಕಾರ್ಮಿಕರಿಗೂ?
ಎಲ್ಲರಿಗೂ, ಕಾರ್ಮಿಕರು, ಒಳಗಿನ ಆಫೀಸರ್ಸ್ ಎಲ್ಲರಿಗೂ ಒಟ್ಟಾರೆ ನನ್ನ ಮಾತು ಕೇಳಿಕಂದ್ರೆ ನಿನ್ನ ನೌಕರಿ ತೆಗಿತೀನಿ.
ಹಾಂ ಹಾಂ ಹಾಂ
ಇರೋದು ಅದ್ರ ಮ್ಯಾಗ ಜೀವನ ಅವ್ರದ್ದು, ಬೇರೆ ಇಲ್ಲ.
ಹಾಂ.
ಮತ್ತು ಹಿಂಗಾಗಿ ಹೆದರ್ಕೊಂಡೆಲ್ಲ ಹ್ಞೂ ಅಂದ್ಬಿಟ್ಟವು ಮಾಡಕ್ಕೆ.
ಅಲ್ಲ ಮೇಡಮ್, ಇದು ಈಗ ಇವ್ರಿಗೆಲ್ಲ ಡೈರೆಕ್ಟರ್ಗೆಲ್ಲ ಗೊತ್ತಿತ್ತಾ ಈ ವಿಷಯ ಎಲ್ಲ?
ಯಾರಿಗೆ ಗೊತ್ತು ರೀ, ಯಾರಿಗೆ ಗೊತ್ತಿತ್ತು ಗೊತ್ತಿಲ್ಲ ಅದು ನನಗೆ ಗೊತ್ತಿಲ್ಲ.
ಹಾಂ
ನನಗರ ಏನು ಹೆಂಗೆ ಹೆಂಗೆ ಗೊತ್ತಾಗಕೈತು ಆದ ತಕ್ಷಣ ನಾ ಇಮಿಡಿಯೇಟ್ ನಾ ಕಮಿಷ್ನರ್ಗೆ ಹೇಳಿದೆ.
ಹಾಂ ಹಾಂ
ಮತ್ತು ಅವ್ರ ಕಮಿಷ್ನರು ಬರಕ್ಕೆ ರೆಡಿ ಆಗಿದ್ದರು. ನಾನು ಅಲ್ಲಿ ಹೋಗಿ ಬೆಂಗಳೂರಾಗ ಕುಂತ್ರೆ ಇವರು ಮುಂದೆ ಕಮಿಷ್ನರ್ನ ಕರೆಸ್ತಾರು, ಇದೇನೋ ಮತ್ತೆ ಇದಾಕೈತಿ ಬ್ಯಾಡ ಅವ್ರನ್ನ ಕರ್ಕೊಂಡು ಬರ್ರಿ ಕರ್ಕೊಂಡು ಬರ್ರಿ ಅಂತ ಅವ್ರನ್ನೆಲ್ಲ ಕಳ್ಸಿದಾರೆ ಅವ್ರನ್ನ.
ಹಾಂ ಹಾಂ
ಎಲ್ಲ ಡೈರೆಕ್ಟರ್ ನಾನು ಎರಡು ಸಲ ಬಂದ್ರು ಕರ್ಯಾಕೆ.
ಹಾಂ
ಆಮೇಲೆ ಬಂದೆ ನಾನು, ಇರಲಿ ರೈತರಿಗೆಲ್ಲ ಮೊದಲು ಪೇಮೆಂಟ್ ಹಾಕೋನು, ರೈತರದೆಲ್ಲ ಕಾರ್ಮಿಕರು ಪೇಮೆಂಟ್ ಹಾಕೋನು, ಆಮೇಲೆ ಏನಾರು ಮಾಡೋನು ಬರ್ರಿ ಅಂದ ಕೂಡಲೇ ಬಂದೆ ನಾನು.
ಹ್ಞೂ ಹ್ಞೂ ಹಾಂ
ಇರಲಿ ನಮ್ಮ ಇದಕ್ಕೆ ರೈತರು ಕಾರ್ಮಿಕರು ಸಾಯೋದು ಬೇಡ, ಅವ್ರದ್ದು ಅವ್ರಿಗೆ ಪೇಮೆಂಟಾಗಿ ಅವರು ಎಲ್ಲ ಕೆಲಸ ಮುಗಿಲಿ ಅವ್ರದ್ದು, ಆಮೇಲೆ ಇದನ್ನ ಮಾಡೋಣ ಅಂತ ನಾನು ವಾಪಸ್ ಬಂದೆ ಅಷ್ಟೇ.
ಹಾಂ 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 ಹಾಂ
ಹ್ಞೂ ಇಲ್ಲಂದ್ರೆ ಅವ್ರ ಕಮಿಷನರ್ ಜೊತೆಯಾಗೇನೆ ಕರ್ಕೊಂಡು ಬರ್ಬೇಕಂತ ಕೂತಿದ್ದೆ ನಾನು.
ಹ್ಞೂ
ಹ್ಞೂ
ಓಕೆ ಓಕೆ.
ಅಲ್ಲಿ ಮೂವತ್ತಾರು ಮೂವತ್ತೆಂಟು ಇವು ಟ ಯಾವ ಟ್ರಕ್ ಹೋಗಿದ್ದಾವು ಸಕ್ಕರೆ ತುಂಬ್ಕೊಂಡು, ಆ ಪ್ರೂಫ್ ಇಲ್ಲ ಅದು,
ಹಾಂ ಓಕೆ.
ಪ್ರೂಫ್ ಐತಲ್ಲ ಅದು.
ಮತ್ತು ಇವ್ರು ಯಾರು ನಿಮ್ಮಷ್ಟು ಇವ್ರಿಗೆ ಯಾರು ಡೈರೆಕ್ಟರ್ಗಳು ಏನೂ ಹೇಳ್ತಾ ಇಲ್ವಲ್ಲ, ಯಾಕೆ ಸೈಲೆಂಟ್ ಆಗವ್ರೆ ಅಂತ?
ಏನು ಗೊತ್ತಿಲ್ಲ ರೀ, ಎದಕ್ಕೆ ಸೈಲೆಂಟ್ ಆಗ್ಯಾರೋ ಎದಕ್ಕೆ ಸೈಲೆಂಟ್ ಆಗ್ಯಾರ ಗೊತ್ತಿಲ್ಲ.
ಹಾಂ ಹಾಂ.
ಹ್ಞೂ ಮೂವತ್ತಾರು ಮೂವತ್ತೆಂಟು
ಹಂತೆ ಕಂತೆ ಮೇಡಮ್, ಹಂತೆ ಕಂತೆ ಅಂತ ಹೇಳ್ತಾವ್ರೆ ಪರಂತು ನಿಮ್ಮ ಥರ ಖಡಕ್ಕಾಗಿ ಹೇಳ್ತಾ ಇಲ್ಲ ಮೇಡಮ್.
ಅಲ್ಲ ರೀ, ಮೂವತ್ತಾರು ಮೂವತ್ತೆಂಟು ಟ್ರಕ್ಗಳು ವೈಟ್ನರ್ ಹಚ್ಚಿದ್ದಾರೆ ಸೆಕ್ಯೂರಿಟಿ ಇದರಲ್ಲಿ ಪೇಪರ್ಸಲ್ಲಿ, ಅವು ರಿಜಿಸ್ಟರ್ ಬುಕ್ ಇರುತ್ತಲ್ಲ, ಎಷ್ಟು ಗಾಡಿ ಹೋಗ್ತಾವೆ ಎಷ್ಟು ಗಾಡಿ ಬರ್ತಾವೆ, ಅದ್ರಾಗ ಮೂವತ್ತಾರು ಮೂವತ್ತೆಂಟು ಗಾಡಿದು ಎಲ್ಲ ವೈಟ್ನರ್ ಹಚ್ಚಿದ್ದಾರೆ ಅಲ್ಲಿ ಗಾಡಿ ನಂಬರ್ಗಳ್ದು.
ಹ್ಞೂ ಹಾಂ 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 ಹಾಂ
ವೈಟ್ನರ್ ಹಚ್ಚಿದ್ರೆ ಅದ್ರ ಮುಂದೆ ಒಂದು ಏನೇ ತಪ್ಪಿದ್ರೆ ವೈಟ್ನರ್ ಹಚ್ತಾರೆ, ಅದ್ರ ಮುಂದೆ ಮತ್ತೆ ಬರೀತಾರೆ ಅದನ್ನು.
ಹಾಂ. ವೈಟ್ನರ್ ಹಚ್ಚಿರೋದು.
ಅಲ್ಲ ವೈಟ್ನರ್ ಹಚ್ಚಿದ್ರೆ ಅದ್ರ ಮುಂದೆ ಏನಾದರೂ ಬರಿಬೇಕಲ್ಲ, ಯಾಕೆ ಬರ್ದಿಲ್ಲ ಇವರು?
ಹಾಂ ಅದೇ.
ಸಾಲ್ಕ ವೈಟ್ನರ್ ಯಾಕೆ ಹಚ್ಚಿದಾರೆ ಅದಕ್ಕೆ?
ಹಾಂ
ಯಾಕೆ ವೈಟ್ನರ್ ಹಚ್ಚಿದ್ರು? ಪ್ರತಿಯೊಂದು ಗಾಡಿದು ಅದು ಹೋಗಿದ್ದು.
ಹ್ಞೂ ಹ್ಞೂ
ಒಂದು ಒಂದು ಟ್ರಕ್ಕಿಗೆ ಕಾರ್ ನಂಬರ್ ಹಾಕಿದ್ದಾರೆ, ಅದನ್ನು ಹೇಳಿ.
ಹ್ಞೂ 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 ಹ್ಞೂ
ಕಾರ್ ನಂಬರ್ದಾಗ ಎಷ್ಟು ಅದು ಆರು ಟನ್ ಸಕ್ಕರೆ ಹೋಗುತ್ತೆ.
Okay okay okay.
ಹೆಂಗ್ ಹೋಗ್ತೈತ್ರಿ?
Correct madam.
ಹಾ, ಕಾರ್ ನಂಬರ್ನು ಹಾಕಿದಾರ ಅವ್ರು. ಅಷ್ಟು ಪ್ರಜ್ಞೆ ಇಲ್ಲ ಅಂತ ಅವ್ರಿಗೆ. ಕಳ್ಳ ಕಳ್ಳತನ ಮಾಡೋಂಗ ಅಷ್ಟು ಪ್ರಜ್ಞೆ ಇಲ್ಲ. ನಾವು ಕಾರ್ ನಂಬರ್ ಹಾಕತ್ತೀವೋ ಟ್ಯಾಕ ಟ್ರಕ್ ನಂಬರ್ ಹಾಕತ್ತೀವಂತ ಅಷ್ಟು ನೀಟಾಗಿ ಕಳ್ಳತನ ಮಾಡಿದಾರ ಅದು. ಅದು ಎಲ್ಲೇ ಬಂಡ್ಯಾಮನಿ ಇದರಿಂದ ಅಲ್ಲಿಂದ ಹೋಗುದು ಗೇಟ್ದಿಂದ. ನಮಗೆಲ್ಲ ಹೇಳುದು ಆ ಡಸ್ಟ್ ಹೋಗತೈತಿ, ಅದು ಹೋಗತೈತಿ, ಇದು ಹೋಗತೈತಿ. ವಿಶ್ವಾಸ ಇಲ್ಲ ನಮ್ದು, ವಿಶ್ವಾಸ ಮುಖ್ಯ. ಹಾ, ನಿಮ್ಮ ಮೇಲೆ ನಾವು ವಿಶ್ವಾಸ ಇಟ್ ಕೂತ್ರೆ ನೀವು ಅಲ್ಲಿ ವಿಶ್ವಾಸ ಇದು ಮಾಡ್ಲಿಲ್ಲ ಅಂದ್ರೆ ಹೆಂಗ್ ಗೊತ್ತಾಗುತ್ತೆ? ಮಾಡಿದಿಂದ ಗೊತ್ತಾಗೋದು ಎಲ್ಲರಿಗೂ.
Correct madam. ನೀವ್ ಯಾಕೆ ಇವ್ರ ಜೊತೆ ಬಹಿರಂಗವಾಗಿ ಗುರುತಿಸ್ಕೋಬಾರ್ದು? ಈ ರೈತ ಪರ ಹೋರಾಟ ಮಾಡ್ತಾವ್ರಲ್ಲ.
ಹಲೋ
ಮೇಡಮ್,
ಕೇಳಿಸ್ತಾ ಇಲ್ಲ ರೀ.
ಈಗ ಇಲ್ಲಿ ರೈತ ಸಂಘಟನೆಗಳು ಹೋರಾಟ ಮಾಡ್ತಾವಲ್ಲ ನಿನ್ನೆಯಿಂದ, ಇಷ್ಟೆಲ್ಲ ಅವರು ಸಿ ಬಿ ಐ ತನಿಖೆಗೆ ವಹಿಸ್ಬೇಕು ಅಂತ ಇದ್ ಮಾಡ್ತಾವ್ರೆ, ನೀವ್ ಯಾಕೆ ಅವ್ರ ಜೊತೆ ಹೋರಾಟದಲ್ಲಿ ಭಾಗವಹಿಸಬಾರ್ದು ಅಂತ?
ಹ್ಮ್ ಹ್ಮ್ ವಹಿಸ್ತೇನಲ್ಲ, ಬರ್ತೇನೆ ನಾನು, ಭಾಗವಹಿಸ್ತೇನೆ ನಾನು.
ಹೌದಾ?
ಹೌದು, ಅದ್ರಾಗ ಏನ್ ತಪ್ಪಿದೆ? ಭಾಗವಹಿಸ್ತೀನಿ.
ಹಾ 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 ಹಾ
ಹಾ, ಮತ್ತೆ ನಾನು ಹೇಳೇ ಹೇಳ್ತೇನೆ ಎಲ್ಲಾರ್ಗು, ಹುಲಿ ಕಟ್ಟಿ ಸರಿ ಇಲ್ಲ ಸರಿ ಇಲ್ಲ, ಬೇಲ್ ಎದ್ದು ಭಯ ಹೊಲ ಮೇಯಾಕತೈತಿ ಎಲ್ಲ ಹೇಳ್ಕೊತ ಬಂದೀನಿ ನಾನು.
ಹಾ ಹಾ
ಹಾ, ನನ್ನ ಒಬ್ಬಾಕಿನ ಮಾಡಿದ್ರು ತಾವೇ ಮೆಜಾರಿಟಿ ಮಾಡ್ಕೊಳ್ಳೋರು ಎಲ್ಲಾರು.
ಹಾ
ಹಾ, ನಾವು ಮಾತಾಡಿದಕ್ಕೆ ಅದಕ್ಕೆ ಬೆಲೆನೇ ಇಲ್ಲಲ್ಲ.
ಹಾ
ಅಲ್ಲಿ ಏನು ಕೋಆಪರೇಟಿವ್ ಅಂದ ತಕ್ಷಣ ಬರೀ ಮೆಜಾರಿಟಿ ಮೇಲೆ ಹೋಗುದಿಲ್ಲ.
ಹಾ
ಮತ್ ನಾನು ಪ್ರತಿಯೊಂದು ಇದನ್ನ ತೋರ್ಸತ್ ಹೇಳಿನಿ. ನಾ ಇವತ್ ಮೀಟಿಂಗ್ ಆಗ್ತೈತಿಲ್ಲ, ಅದನ್ನ ಮೀಟಿಂಗ್ ಆದ ತಕ್ಷಣ ಅದನ್ನ ಮೀಟಿಂಗ್ ಅದು ಬರ್ದದ್ದೆಲ್ಲ ನನಗ್ ತೋರ್ಸ್ರಿ ಅಂತ ಹೇಳಿ.
ಹಾ
ಅದು ಆಕ್ಚುಲಿ ರೂಲ್ಸ್ ಪ್ರಕಾರ ಟರಾವ್ ಟರಾವ್ ಬರ್ದದ್ದು ರೂಲ್ಸ್ ಪ್ರಕಾರ ಮನಿ ಕಳ್ಸ್ಬೇಕು ಅವ್ರು, ಈ ತರ ಟರಾವ್ ಬರ್ದೀವಂತ.
ಓಕೆ.
ಅದ್ ಯಾವ್ದು ಟರಾವ್ ತೋರ್ಸೇ ಇಲ್ಲ ಅವ್ರಿಗೆ. ನನಗ್ ಜಗಳ ಬಂದದ್ದ ಅದೇ, ಪ್ರತಿ ಸಲ ಮೀಟಿಂಗ್ ದಾಗ ಸೈನ್ ಮಾಡುವಾಗ ಸರ್ ಟರಾವ್ ಎಲ್ದಾವ್.
ಓಕೆ.
ಹಾ, ಆಯ್ತು ಮೇಡಮ್.
ಇವೆಲ್ಲ ಮೇಡಮ್ ಇಷ್ಟೆಲ್ಲ ಆದ್ರೂ ಈ ಡೈರೆಕ್ಟರ್ಗಳು ಯಾಕೆ ಸುಮ್ನೆ ಇದ್ರು ಅಂತ, ಯಾಕೆ ಮೌನ ಆಗಿದ್ರು ಅಂತ
ಏನ್ ಗೊತ್ತಿಲ್ಲ ರೀ, ಏನ್ ಗೊತ್ತಿಲ್ಲ, ಅವ್ರಿಗೆ ಕೇಳ್ಬೇಕು ಅದನ್ನ.
ಅಲ್ಲ, ಏನು ಗೊತ್ತಿಲ್ಲ ಪಾಪ, ನೀವಂತೂ ಎಲ್ಲ ಇದ್ ಮಾಡ್ತಾ ಇದ್ರಿ ಬಿಡಿ.
ಎಲ್ಲರಿಗೂ ನಾನೇ ಕೆಟ್ಟಾಗಿದ್ದೇನೆ ಎಲ್ಲಾರ್ಗು ಅವಾಗ.
ಹಾ
ಅವಾಗ ನಾನೇ ಕೆಟ್ಟ ಎಲ್ಲಾರ್ಗು, ಈಗ ಹಿಂಗ್ ಮಾಡಿದ್ಲಲ್ಲ ಮೇಡಮ್ ಅಂತ ನಾನೇ ಕೆಟ್ಟ, ಅವ ಅಧ್ಯಕ್ಷಗೂ ನಾನೇ ಕೆಟ್ಟು.
ಹಾ
ಮೊನ್ನೆ ಹೋಗಿದೀವಿ ಎಲ್ಲಾರು, ಎಲ್ಲಿ ಖಾನಾಪುರಕ್ಕ, ಶಾಂತಿನಿಕೇತನ ಸ್ಕೂಲ್ ಐತಲ್ಲ,
ಹಾ ಹಾ
ಅಲ್ಲಿ ಎಲ್ಲಾರು ಹೋಗಿದೀವಿ. ಆ ಎಮ್ ಎಲ್ ಎ ಬಂದಾರ, ಈ ಎಮ್ ಎಲ್ ಎ ಬಂದಾರ, ಎಲ್ಲಾ ಡೈರೆಕ್ಟ್ರು, ಅವ್ ಎಮ್ ಡಿ ಬಂದಾನ, ಹಳೆ ಎಮ್ ಡಿನು ಹೊಸ ಎಮ್ ಡಿ ಎಲ್ಲಾರು ಬಂದೀವಿ ಅವ್ನ ಲೆಕ್ಕಪತ್ರ ಕೇಳಕಂತ.
ಹಾ ಹಾ
ಮತ್ತೆ ಅಟ್ಟ ಸೂಕ್ಷ್ಮ ತಿಳ್ಕೊಬೇಕಲ್ಲ ನಾವು.
ಹಾ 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 ಹಾ.
ಆಮೇಲೆ ಇವ್ರ ಮಾತಾಡಕತ್ರಿ ಎಲ್ಲ ಕಿರ್ಬನವ್ರು ಅವ್ರು ಇವ್ರು ಇವ್ರೇ. ಅವ ಅಧ್ಯಕ್ಷ ಸುಮ್ನ ಕುಂತ್ ಬಿಟ್ಟಾನ ಕಾಲ್ ಮೇಲೆ ಕಾಲ್ ಹಾಕೊಂಡ. ನಾನ್ ಏನಂದೆ ಅವ್ರಿಗೆ, ಸರ್ ಸಾವಂತನ ನೀವು ಸುಮ್ನೆ ಇರ್ರಿ, ಎಲ್ಲಾರು ಸುಮ್ನೆ ಇರ್ರಿ ಡೈರೆಕ್ಟ್,
ಹಾ
ಹಾ ಎಲ್ಲಾರು ಸುಮ್ನೆ ಇರ್ರಿ, ಅಧ್ಯಕ್ಷರು ಅದಕ್ ಬಂದಾರಲ್ಲ, ಅಧ್ಯಕ್ಷರು ಅವ್ರಿಗೆ ಅನ್ಸಿದ್ದ ಎರಡ್ ಮಾತು ಹೇಳಿ ನೀವು ಸುಮ್ನೆ ಇರ್ರಿ ಅಂತ ಅನ್ನ.
ಹ್ಮ್
ಅವ್ ಎಮ್ ಡಿ ಹಂಗ್ ಮಾಡ್ಯಾನ ಹಿಂಗ್ ಮಾಡ್ಯಾನ ಅಂತ ಇವ್ರ ಹೇಳತ್ತಾರ ಎಲ್ಲ.
ಹಾ, ಒಂದಿಟ್ಟು ಸಮಾಧಾನ ಇಡ್ರಿ, ನೀವು ಸುಮ್ಮನೆ ಇರ್ರಿ. ಅವ್ರ ಅಧ್ಯಕ್ಷರು ಹೇಳಿಲ್ಲ ಅವ್ರಿಗೆ ಅನ್ಸಿದ್ದಾನೆ. ಏ ನಾ ಏನ್ ಮಾತಾಡುದ್ರಿ, ನಾ ಏನ್ ಮಾತಾಡುದ, ನಾ ಹೇಳಿಲ್ಲ ಎಲ್ಲ. ನನಗ ಅವಂಗ ಜಗಳ ಆತಲ್ಲಿ. ಹ್ಮ್.
ಯಾರಿಗೆ ಮೇಡಮ್?
ಅವ ಅಧ್ಯಕ್ಷಗ.
ಹ್ಮ್.
ಸಂಬರ್ಗಿಗೆ ನನಗೆ ಜಗಳ ಆತಲ್ಲಿ.
ಅಧ್ಯಕ್ಷ?
ಹಾ, ನನಗ ಅಧ್ಯಕ್ಷಗೆ ಜಗಳ ಆಯ್ತು.
ಹಾ.
ನಾನ್ ನಾ ಏನ್ ಕೆಟ್ಟ ಹೇಳಿದ್ನ್ಯಾ? ಎಲ್ಲ ಡೈರೆಕ್ಟರ್ ಹೋಗಿವು, ಅವನು ಬಂದಾನ.
ಹ್ಮ್.
ಮತ್ತೆ ಎಲ್ಲ ನಾವು ನಾವು ಮಾತಾಡ್ರ ಅವ್ನು ಸುಮ್ಮನೆ ಎದಕ್ ಕೂತ್ಕೊಳ್ದ? ಅವ್ನ ಬಗ್ಗೆ ಅವನು ಹೇಳ್ಬೇಕಲ್ಲ, ಹಿಂಗ್ ಮಾಡ್ಯಾನ ಹಿಂಗ್ ಮಾಡ್ಯಾನ ಅಂತ.
ಓಕೆ.
ಆ ಕಳ್ಳತನ ಮಾಡುವಾಗ ಅವನು ದಾನ ಹೌದು ಈ ತರ ಕಳ್ಳ ಮಾಡ್ಯಾನ ಕಳ್ಳತನ ಮಾಡ್ಯಾನ ಅಂತ ಹೇಳ್ಬೇಕಲ್ಲ ಅವನು.
ಅದೇ.
ಮತ್ತ ಅವ್ನ ಏನು ಮಾತಾಡ್ತಾ ಇಲ್ಲ, ನೀವೇ ಎಲ್ಲ ಮಾತಾಡತ್ತೀರಿ, ಅಧ್ಯಕ್ಷ ಮಾತಾಡಕ್ ಬಿಡ್ರಿ ಅಂದದಕ್ಕೆ ಸಿಟ್ಟು ಬತ್ತ ಅವಂಗ. ಅವಂಗ ನನಗ ಜೋರ್ ಜೋರ್ ವಾದಿವಾದ ಆತು. ಆಮೇಲೆ ಇವ್ರೆಲ್ಲಾರು ನನ್ನ ಕಡೆ ಬಂದ, ಮೇಡಮ್ ಸುಮ್ಮಿರ್ರಿ ಸುಮ್ಮಿರ್ರಿ, ನಾವು ವಾದಿವಾದ ಮಾಡ್ರ ಅವ್ರ ಎಮ್ ಎಲ್ ಎ ಅವ್ರಿಗೆ ಎದ್ದು ಹೋಕ್ಕಾರು, ನೀವು ನೀವು ಜಗಳ ಮಾಡ.
ಈ ಸುದ್ದಿಯ ನಂತರ ಯಾವ ರೀತಿ ಸ್ವರೂಪ ಪಡೆದುಕೊಳ್ಳಲಿದೆ ಎಂಬುದನ್ನ ಕಾದು ನೋಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.